ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ಇವತ್ತಿನ ವಿಡಿಯೋದಾಗ ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತಾನು. ಯಾವ ಡ್ರೆಸ್ ಅಂದ್ರೆ ಈಗ government ಸ್ಕೂಲ್ನಾಗ ಸಿಕ್ಸ್ತು ಸೆವೆಂತುನು ಯುನಿಫಾರ್ಮ್ ಕೊಡಾಕ್ತಾರು. ಯುನಿಫಾರ್ಮ್ ಅಂದ್ರೆ ಚೂಡಿದಾರ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮ್ಗೆ. ಯುನಿ ಚೂಡಿದಾರ್ ಯುನಿಫಾರ್ಮ್ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತಾನು. ಫಸ್ಟಿಗೆ ನಾ ಬಾಡಿ ಮೆಜರ್ಮೆಂಟ್ ತೊಗೊಳ್ನು. ಹತ್ತರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡ ಯಾವ ರೀತಿ ಕಟಿಂಗ್ ಮಾಡಬೇಕು, ಮಾರ್ಕಿಂಗ್ ಯಾವ ರೀತಿ ಹಾಕ್ಬೇಕು ಅನ್ನೋದು ಹೇಳ್ಕೊಡ್ತಾನೆ ಇವತ್ತಿನ ವಿಡಿಯೋದಾಗ. ಯಾವ ಥರ ಡ್ರೆಸ್ ಅಂದ್ರೆ ಈ ಥರ ಡ್ರೆಸ್ ಕೊಡಾಕ್ತಾರಲ್ಲ government school government school ಒಳಗೆ. ಫಸ್ಟ್ ಏಟ್ತ್ ಹಿಡ್ಕೊಂಡ ನೈನ್ತ್ ಮಾತ್ರ ಇತ್ತು, ಇವಾಗ ಸೆವೆಂತು ಸಿಕ್ಸ್ತು ಸೆವೆಂತುನು ಕೊಡಾಕತ್ತಾರ. ಇದ ಫಸ್ಟ್ ಟೈಮ. ಕೋಟು ಮತ್ತು ಟಾಪ ಆಮೇಲೆ ಬಾಟಮ ಯಾವ ರೀತಿ ಸ್ಟಿಚ್ ಮಾಡ್ಬೇಕನ್ನೋದು ಹೇಳ್ಕೊಡ್ತಾನೆ ನಿಮ್ಗೆ. ಇವಾಗ ಫಸ್ಟಿಗೆ ನಾವು ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋಣ. ಬಾಡಿ ಮೆಜರ್ಮೆಂಟ್ ಯಾವ ರೀತಿ ಮಕ್ಕಳು ತೊಗೋಬೇಕನ್ನೋದು ಹೇಳ್ಕೊಡ್ತಾನೆ ನಿಮ್ಗೆ. ಫಸ್ಟಿಗೆ ಈಗ ಲೆಂತ್ ತೊಗೊಳ್ಳೋಣ, ಎಷ್ಟು ಉದ್ದ ಐತಿ ನೋಡ್ಕೊಂಡ. ಫಸ್ಟಿಗೆ ನಾ ಟಾಪಿನ ಉದ್ದ ತೊಗೊಳ್ಳೋಣ. ಮೊಣಕಾಲ್ದವರೆಗೂ ಹೇಳ್ಯಾರಲ್ಲ ಉದ್ದ, ಟಾಪಿನ ಉದ್ದ ತರ್ಟಿ ಇಂಚ ಉದ್ದ ಐತಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ. ಕರೆಕ್ಟಾಗಿ ಹಿಂಗೆ ಬಗಲ್ ಹತ್ರನ ತೊಗೋಬೇಕು. ಟ್ವೆಂಟಿ ಸೆವೆನ್ ಐತಿದು. ಆಮೇಲೆ ನಡೆದ ಅಳತಿ ತೊಗೊಳ್ಳೋಣ. ಟ್ವೆಂಟಿ ಫೈವ್ ಐತಿ. ಅವಾಗ ಸೀಟ್ ರೌಂಡ್ ತೊಗೊಳ್ಳೋಣ, ಇಲ್ಲೇ ಹಿಪ್ಸ್ ಹಿಪ್ ರೌಂಡ್ ತೊಗೊಳ್ಳೋಣ. ಟ್ವೆಂಟಿ ಏಯ್ಟ್ ಇಂಚ್ ಐತಿದು. ಆವಾಗ ವೇಸ್ಟ್ ಲೆಂತ್ ತೊಗೊಳ್ಳೋಣ. ವೇಸ್ಟ್ ಲೆಂತ ಟೆನ್ ಇಂಚ್ ಐತಿ. ಆಮೇಲೆ ಸೈಡ್ ಓಪನ್, ಸೈಡ್ ನಾವೇನು ಕಟ್ ಹೊಲ್ಕೋತೀವಲ್ಲ ಅಲ್ಲಿಗೆ ಹದಿನೇಳು ಇಂಚ್ವರೆಗೂ ನಾವು ಸೈಡ್ ಓಪನ್ ತೊಗೋಬೋದು. ಇವಾಗ ಶೋಲ್ಡರ್ ತೊಗೊಳ್ಳೋಣ. ಶೋಲ್ಡರ ಹದಿಮೂರು ಇಂಚ್ ಐತಿ. ಇವಾಗ ಬಗಲ್ ಅಳತಿ ತೊಗೊಳ್ಳೋಣ, ಆರ್ಮ್ ಹೋಲ.
ಹನ್ನೆರಡೂವರೆ ಇಂಚ್ ಐತೆ ಆರ್ಮ್ ಹೋಲ. ಸ್ಲೀವ್ ತೊಗೊಳ್ಳೋಣ ಈಗ. ಇಷ್ಟು ಸಾಕಲ್ಲ ಸ್ಲೀವ್ಸ್. ಎಂಟು ಇಂಚ ಸ್ಲೀವ್ ಲೆಂತ್ ಐತಿ. ಸ್ಲೀವ್ ರೌಂಡ ನೈನ್ ಇಂಚ್ ಐತಿ. ಇಷ್ಟು ಅಳತಿ ತೊಗೊಂಡ್ರೆ ಸಾಕು. ಈಗ ಪ್ಯಾಂಟಿಂದ ಒಂದು ಅಳತಿ ತೊಗೊಳ್ಳೋಣ. ಈ ಪ್ಯಾಂಟ್ ಎಲ್ಲಿ ಕಟ್ಕೋತಿ ಅಲ್ಲಿ ಇಟ್ಕೋ, ಹಿಡ್ಕೋ, ಇಲ್ಲೇ ಕಟ್ಕೋತಿಲ್ಲ. ಎರಡು ಕಾಲು ಜೋಡಿಸು, ಮ್ಯಾಲ ನೋಡು. ಮೂವತ್ತ್ನಾಲ್ಕು ಇಂಚ ಪ್ಯಾಂಟ್. ಇಷ್ಟು ತೊಗೊಂಡ್ರೆ ಮೆಜರ್ಮೆಂಟ್ ಸಾಕು. ಇದನ್ನ ಯಾವ ಥರ ಕಟ್ ಮಾಡ್ಬೇಕಂತ ಹೇಳಿ ನೋಡೋಣ.
ಇವಾಗ ಬಟ್ಟೆ ಮಡಚಿಟ್ಕೊಳ್ಳು, ಒಂದು ಸೈಡ ಮಡಚೆ ಹಾಕೊಳ್ಳೋಣ. ಅಂಚಿರ್ತದಲ್ಲ, ಅಂಚು ಯಾವಾಗಲೂ ನಮ್ಮ ಸೈಡಿಗೆ ಆಗಬೇಕದು ಸ್ಟಿಚ್ ಮಾಡಿದಾಗ. ಈ ಥರ ಒಂದು ಸೈಡ್ ನಾನು ಒಂದು ಟ್ವೆಲ್ವ್ ಇಂಚ್ವರೆಗೂ ಫೋಲ್ಡ್ ಮಾಡಿ ಹಾಕ್ಕೊಂಡಿನಿ. ನೀವು ಮೆಜರ್ಮೆಂಟ್ ಮ್ಯಾಗ ನೋಡಿ ಹಾಕೋಬೇಕಾಕತಿ. ಅವ್ರ ಚೆಸ್ಟ್ ಮೆಜರ್ಮೆಂಟ್ ಅಥವಾ ಹಿಪ್ ಮೆಜರ್ಮೆಂಟ್ ನೋಡಿ ಒಂದೆರಡು ಇಂಚ್ ಎಕ್ಸ್ಟ್ರಾ ಇಟ್ಕೋರಿ. ಅದಕ್ಕೆ ಫಸ್ಟ್ ನಾಲ್ಕು ಭಾಗ ಮಾಡಿರಿ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೋರಿ. ಇವಾಗ ಲೆಂತ್ ನೋಡೋಣ, ಟಾಪಿನ ಲೆಂತ್. ಟಾಪಿನ ಲೆಂತ ತರ್ಟಿ ಇಂಚ್ ಐತಿ. ತರ್ಟಿಗೆ ಟೂ ಇಂಚ್ ಸೇರಿಸ್ಕೋಬೇಕು ನಾವು. ತರ್ಟಿ ಟೂ ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಈಗ ಎರಡು ಇಂಚ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಕತಿ. ತರ್ಟಿ ಟೂ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡೀನಿ. ಈಗ ಶೋಲ್ಡ್ರ್ ನೋಡ್ಕೊಳ್ಳೋಣ. ಈಗ ಶೋಲ್ಡರ್ ಏನೈತಿ ಹದಿಮೂರು ಇಂಚ್ ಐತಿ. ಹದಿಮೂರು ಇಂಚ್ ಒಳಗೆ ಎರಡು ಭಾಗ ಮಾಡಿ ಇಡುನು, ಆರೂವರೆ ಇಂಚ್ ಆಕತಿ. ಇದು ಆ್ಯಕ್ಚುಲಿ ಆರೂವರೆ ಇಂಚ್ ಇಡೋದು ನಿಮಗೆ ಕಾಣಿಸಿಲ್ಲ. ನಾ ಮ್ಯಾಲೆ ಶೋಲ್ಡ್ರ್ ಏನೈತಿ ಆರೂವರೆ ಇಂಚ್ ಇಟ್ಟೀನಿ, ಕೆಳಗೆ ಐದು ಆರೂವರೆ ಇಳಿಸ್ಕೊಂಡಿನಿ ನಾನು, ಬಗಲ್ ಆರೂವರೆ ಇಳಿಸ್ಕೊಂಡಿನಿ. ಇದನ್ನ ಇವಾಗ ಫಸ್ಟಿಗೆ ನಾನು ಇದನ್ನ ಚೌಕ್ ಬಾಕ್ಸ್ ಹಾಕೊಳ್ಳೋಣ. ಈಗ ಬಗಲಿಂದು ಶೇಪ್ ಹಾಕೊಳ್ಳೋಣ ಆಮೇಲೆ. ಇವಾಗ ನೆಕ್ಸ್ಟ್ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಇಪ್ಪತ್ತೇಳು ಚೆಸ್ಟ್ ಮೆಜರ್ಮೆಂಟ್ ಐತಿ. ಅದನ್ನು ನಾಲ್ಕು ಭಾಗ ಮಾಡಿ ಇಟ್ಕೋಬೇಕು ಫಸ್ಟ. ನಾಲ್ಕು ಭಾಗ ಮಾಡಿ ಇಟ್ಕೊಂಡು ಲೂಸ್ಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋರಿ. ಆಮೇಲೆ ಮಾರ್ಜಿನ ಟೂ ಇಂಚ್ ಇಟ್ಕೋರಿ.
ಲೂಸ್ ಇಟ್ಕೊಳ್ಳಬೇಕು. ಬಾಡಿ ಮೆಜರ್ಮೆಂಟ್ ಏನು ನಾವು ತೊಗೊಂಡಿರ್ತೀವಲ್ಲ, ಒಂದು ಇಂಚ್ ಲೂಸ್ ಇಟ್ಕೊಳ್ಬೇಕು. ನೀವು ಬೇಕಂದ್ರೆ ಆಮೇಲೆ ಅಲ್ಟ್ರೇಷನ್ ಮಾಡ್ಕೋಬೋದು ಅದನ್ನು. ಹಾಫ್ ಇಂಚನ್ನು ಇಟ್ಕೋತಾರೆ ಕೆಲವೊಬ್ಬರು. ಮಕ್ಳಿಗೆ ಸ್ವಲ್ಪ ಫ್ರೀ ಇರಲಿ ಅಂತೇಳಿ ನಾನು ಒಂದು ಇಂಚ್ ಲೂಸ್ ಇಟ್ಟಿನಿ. ಆಮೇಲೆ ವೇಸ್ಟ್ ಲೆಂತ್ ತೊಗೊಳಕತ್ತೀನಿ ಈಗ. ವೇಸ್ಟ್ ಲೆಂತ ಹತ್ತು ಇಂಚ್ ಐತಿ, ಹತ್ತುವರೆ ಇಟ್ಕೊಂಡಿನಿ. ಆಮೇಲೆ ಸ್ಲಿಟ್ ಓಪನ್ ಏನೈತಿ, ನಾವು ಕಟ್ ಏನು ಹೊಲಿತೀವಲ್ಲ ಸೈಡ, ಅಲ್ಲಿ ಹದಿನೇಳು ಇಂಚ್ ಇಟ್ಕೊಂಡಿನಿ ನಾನು. ಇವಾಗ ವೇಸ್ಟ್ ರೌಂಡ್ ನೋಡೋಣ. ಟ್ವೆಂಟಿ ಫೈವ್ ಇಂಚ್ ಒಳಗೆ ನಾಲ್ಕು ಭಾಗ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಒಂದು ಇಂಚ್ ಲೂಸ್ ಇಟ್ಕೋರಿ, ಎರಡು ಇಂಚ ಮಾರ್ಜಿನ್ ಇಟ್ಕೋರಿ. ಇವಾಗ ಸೀಟ್ ರೌಂಡ್ ನೋಡೋಣ, ಹಿಪ್ ರೌಂಡ. ಸೀಟ್ ರೌಂಡ ಇದ್ರೊಳಗೆ ನಾಲ್ಕು ಭಾಗ ಮಾಡಿ ಇಟ್ಕೋರಿ. ಇಪ್ಪತ್ತೆಂಟು ಇಂಚ್ ಐತಿ, ನಾಲ್ಕು ಭಾಗ ಮಾಡಿ ಇಟ್ಕೊಂಡು ಆಮೇಲೆ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಲೂಸ್ ಇಟ್ಕೋರಿ. ಆಮೇಲೆ ಒಂದು ಇಂಚ ಮಾರ್ಜಿನ್ ತಗೋರಿ. ಮ್ಯಾಲೆ ಎರಡು ಇಂಚ್ ತೊಗೊಂಡು ಅಂತೇಳಿ ಕೆಳಗೂ ಎರಡು ಇಂಚ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಕೆಳಗೆ ಒಂದು ಇಂಚ್ ತೊಗೋಬೇಕು. ಕರೆಕ್ಟಾಗಿ ಇಟ್ಕೋರಿ. ಇವಾಗ ಮ್ಯಾಲೆ ಎಷ್ಟು ಐತಲ್ಲ ಇದು ಪೂರ್ತಿಯಾಗಿ ಎಳ್ಕೊಂಡ ಅದನ್ನ ಕೆಳಗೆ ಅದ ಮೆಜರ್ಮೆಂಟ್ನ ಕೆಳಗೆ ಹಾಕೋರಿ. ಒಂದು ಪಾವು ಇಂಚ್ ಅಷ್ಟೇ ಎಕ್ಸ್ಟ್ರಾ ಹಾಕೋರಿ ಕೆಳಗೆ. ಇವಾಗ ಎಲ್ಲ ಪಾಯಿಂಟ್ನು ಸೇರಿಸ್ಕೊಳ್ಳು. ಫಸ್ಟ್ ನಾನು ಕಟಿಂಗ್ ಲೈನ್ ಹಾಕೊಳಕತ್ತೀನಿ ಈಗ. ಇಲ್ಲೇ ಸ್ಟ್ರೇಟ್ ಹಾಕೋಬೇಕು ನಾವು. ಇವಾಗ ಫಿಟ್ಟಿಂಗ್ ಲೈನಿಗೆ ಲೈನ್ ಹಾಕೊಳ್ಳೋಣ. ನೀವು ಶೇಪರ್ ಇದ್ರೆ ಈ ಸಲ ಶೇಪರ್ ಸ್ಕೇಲ್ ತೊಗೋಬೋದು, ಇಲ್ಲಾಂದ್ರೆ ನೀವು ಸ್ಟ್ರೇಟ್ ಇದ್ರೆ ಸ್ಟ್ರೇಟ್ ಒಳಗನ ಸ್ವಲ್ಪ ಶೇಪ್ ಹಾಕೋಬೋದು ನೀವು. ಇದೇನು ಶೇಪ್ ಭಾಳ ಹಾಕಕ್ಕೆ ಹೋಗಬೇಡ್ರಿ, ಮಕ್ಕಳದ್ದು ಬಟ್ಟೆ ಆಗಿರೋದ್ರಿಂದ ಜಾಸ್ತಿ ಶೇಪ್ ಏನು ಇರಂಗಿಲ್ಲ. ಇವಾಗ ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಇವಾಗ ಬಗಲ್ ಶೇಪ್ ಹಾಕೋಬೇಕು ನಾವು. ಎಕ್ಸ್ಟ್ರಾ ಎಷ್ಟು ಮಾರ್ಜಿನ್ ತೊಗೊಂಡಿವಿ ಅನ್ನೋದು ನಿಮ್ಗೆ ತಳಗೆ ಮಾರ್ಕ್ ಹಾಕಾಕತ್ತೀನಿ ನಾನು ಎರಡು ಇಂಚಿಗೆ. ಇವಾಗ ಬಗಲ್ ಶೇಪ್ ಹಾಕೊಳ್ಳು. ಶೋಲ್ಡ್ರ್ ಏನೈತಿ ಆರೂವರೆ ಇಟ್ಕೊಂಡಿದ್ನಿ, ಆರೂವರೆ ಕೆಳಗೆ ಇಳಿಸ್ಕೊಂಡಿದ್ನಿ ಅಷ್ಟ. ಇವಾಗ ಶೇಪ್ ಹಾಕೊಳ್ಳು. ಬಗಲ್ ಏನೈತಿ ಅವ್ರದ್ದು ಹನ್ನೆರಡುವರೆ ಇಂಚ್ ಐತಿ. ನೀವು ರೌಂಡ್ ಹದಿಮೂರು ಇಂಚ್ ಅನ್ಕೋರಿ. ಹದಿಮೂರರ ಒಳಗೆ ಎರಡು ಭಾಗ ಮಾಡ್ರೆ ಆರೂವರೆ ಇಂಚ್ ಆಗುತ್ತೆ. ಮ್ಯಾಲೆ ನಾನು ಹಾಫ್ ಇಂಚ ಶೋಲ್ಡ್ರ್ ಇಳಿಸ್ಕೊಳಕ್ತೀನಿ ಫಸ್ಟ್ ನಾನು. ಅಲ್ಲಿ ಮೂರು ಇಂಚ್ ಇಟ್ಕೋರಿ. ನೆಕ್ ಬಿಡ್ತು ಮೂರು ಇಂಚ್ ಇಟ್ಕೊಂಡ ಶೋಲ್ಡ್ರ್ ಏನೈತಿ ಹಾಫ್ ಇಂಚ ಹಾಫ್ ಇಂಚ್ ಏನೈತಿ ಇಳಿಸ್ಕೋರಿ ಕೆಳಗೆ. ಇವಾಗ ಶೇಪ್ ಹಾಕೊಳ್ಳೋಣ, ಬಗಲ್ ಶೇಪ. ಈ ಶೇಪ ಇವಾಗ ಚೆಕ್ ಮಾಡ್ಕೋಬೇಕು ನಾವು. ನಮಗೆ ಆರೂವರೆ ಇಂಚ್ ಬಗಲ್ ಬೇಕು. ನೀಟಂಗೆ ಅಳ್ಕೋರಿ. ಸ್ವಲ್ಪ ಜಾಸ್ತಿ ಬರಾಕ್ತೈತಿ ಇದು. ಇನ್ನೊಂದು ಚೂರು ಮ್ಯಾಲೆ ಮಾರ್ಕ್ ಹಾಕೊಂಡ ನಾನು ಮತ್ತೊಂದು ಶೇಪ್ ತೊಗೋತೀನಿ ನಾನು. ಈ ಥರ ಇಷ್ಟ ಚೇಂಜಸ್ ಮಾಡ್ಕೋದಿರ್ತೈತಿ. ಜಾಸ್ತಿ ಬಂದ್ರೆ ಮ್ಯಾಲಕ್ಕೆ ಹಾಕೋಬೇಕು ಲೈನ, ಕಡಿಮೆ ಬಂದ್ರೆ ಕೆಳಗೆ ಲೈನ್ ಹಾಕೊಂಡ ನೀವು ಅಡ್ಜಸ್ಟ್ ಮಾಡ್ಕೋಬೇಕು.
ಇವಾಗ ಇದನ್ನು ಕಟ್ ಮಾಡೋನು. ಇದು ಅರ್ಥ ಆಗೈತೆ ಅನ್ಕೊಂಡೇನಿ. ಅರ್ಥ ಆಗಿರ್ಲಿಕ್ಕೆ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋ ನೋಡ್ರಿ. ಇವಾಗ ಇದನ್ನು ನಾನು ಕಟ್ ಮಾಡಿದ್ದಾಗೈತಿ. ಇವಾಗ ಹಿಂಭಾಗ ಹಾಕೊಳ್ಳೋನು. ಈ ಥರ ನೀವು ಅದೇ ಥರನ ಕೆಳಗಡೆ ಹಾಕೋಬೇಕು. ಒಂದು ಸೈಡಿಗೆ ನಿಮಗೆ ಬಟ್ಟೆ ಉಳಿತೈತಿ. ಸ್ಲೀವ್ಸ್ ಅಥವಾ ಏನಾದರೂ ನೀವು ಮತ್ತೆ ಬಟ್ಟೆ ಬೇ ಬೇಕಂದ್ರೆ ಒಂದು ಸೈಡಿಗೆನ ಉಳ್ದಿರ್ತೈತಿ ಬಟ್ಟೆ ನಿಮ್ಗೆ. ಹಿಂಭಾಗ ಹಾಕೋಬೇಕಾದ್ರೆ ಹಿಂದೆ ಹಿಂಭಾಗಕ್ಕೆ ಒಂದು ಇಂಚ್ ಜಾಸ್ತಿ ಇಟ್ಕೋಬೇಕು ನಾವು. ಮ್ಯಾಲ ಶೋಲ್ಡ್ರ್ ಕಡೆ ಒಂದು ಇಂಚ್ ಜಾಸ್ತಿ ಬಿಟ್ಕೊಂಡ ಕಟ್ ಮಾಡ್ಬೇಕು ನಾವು. ಇದ ಸೇಪ ಸೇಮ, ಏನು ಇದ್ರಾಗ ಫರಕಿಲ್ಲ. ಸೇಮ್ ಏನೈತಿ, ಒಂದು ಇಂಚ್ ಜಾಸ್ತಿ ಇಟ್ಕೊಂಡು ನೀವು ಕಟ್ ಮಾಡ್ಕೋರಿ. ಒಂದು ಇಂಚ್ ಜಾಸ್ತಿ ಇಟ್ಕೊಂಡ ಸೇಮ್ ಏನೈತಿ, ನಾ ಭುಜ ಇಳಿಸ್ಕೊಂಡಿದ್ನೆಲ್ಲ ಹಾಫ್ ಇಂಚ, ಅದೇ ಥರನ ಹಾಫ್ ಇಂಚ್ ಭುಜ ಇಳಿಸ್ಕೊಂಡ ನೀವು ಕಟ್ ಮಾಡ್ಕೋರಿ. ನೀಟಾಗಿ ಇಟ್ಕೊಂಡು ಈ ಥರ ನೀವು ಕಟ್ ಮಾಡ್ಕೋಬೋದು. ಈಗ ಕಟ್ ಮಾಡಿದ್ದಾತು. ಈಗ ಇವಾಗ ನಿಮ್ಗೆ ಮ್ಯಾಲ ನಾ ಏನು ಒಂದು ಇಂಚ್ ಎಕ್ಸ್ಟ್ರಾ ಹೇಳಿದ್ನಲ್ಲ ನಿಮ್ಗೆ, ಮ್ಯಾಲೆ ಕಾಣಿಸ್ತೈತೆ ಅನ್ಕೊಂಡು ನಿಮ್ಗೆ. ಇದನ್ನೀಗ ಭುಜ ಒಂದು ಅರ್ಧ ಇಂಚ್ ಇಳಿಸ್ಕೋಬೇಕಾಗಿತ್ತಲ್ಲ, ಅದನ್ನು ನಾನು ಕಟ್ ಮಾಡಿ ತಕ್ಕೊಂದಿನಿ. ಇವಾಗ ನಾಚ್ ಹಾಕೊಳ್ಳಿ ಇವಕ್ಕೆಲ್ಲಕ್ಕೂ. ಫಸ್ಟಿಗೇನ ಬಗಲ್ ಶೇಪ್ ತೊಗೊಳ್ಳೋಣ. ಸ್ವಲ್ಪ ಮುಂಭಾಗದ ಬಗಲ್ ಏನೈತಿ ಒಂಚೂರು ಶೇಪ್ ತೆಗಿನು, ಜಾಸ್ತಿ ತೆಗಿಯಕ್ಕೆ ಹೋಗ್ಬೇಡ್ರಿ, ನೀವು ಸ್ವಲ್ಪ ತೆಗೀರಿ. ಇವಾಗ ನಾಚ್ ಹಾಕೊಳ್ಳೋಣ ಎಲ್ಲ ಕಡೆನೂ, ಫಿಟ್ಟಿಂಗ್ ಲೈನಿಗೆ. ಆಮೇಲೆ ಸ್ಲಿಟ್ ಓಪನ್ ಇರ್ತೈತಲ್ಲ, ಅಲ್ಲಿ ಲೈನ್ ನಾಚ್ ಹಾಕೊಂಡ್ಬಿಟ್ರೆ ನಿಮ್ಗೆ ಈಸಿಯಾಗಿ ಬಿಡ್ತದೆ ಸ್ಟಿಚಿಂಗ್ ಮಾಡೋ ಹೊತ್ನ್ಯಾಗ. ಈ ಥರ ನಾಚ್ ಹಾಕೋರಿ. ಇವಾಗ ನಿಮ್ಗೆ ಬ್ಯಾಕ್ ನೆಕ್ ಒಂದು ಹಾಕಿ ತೋರಿಸ್ತಾನೆ ನಾನು ನಿಮ್ಗೆ. ಇಲ್ಲಿಂದ ನಾನು ಪಾವು ಕಡಿಮೆ ಮೂರು ಇಂಚ್ ಇಟ್ಕೊಂಡಿನಿ, ಕಾಲು ಇಂಚ್ ಕಡಿಮೆ ಮೂರು ಇಂಚ್ ಹಾಕೊಂಡಿನಿ. ಆಮೇಲೆ ಕೆಳಗೆ ಪೋನ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿನಿ. ಈ ಥರ ಮಾರ್ಕ್ ಹಾಕೊಂಡ ನೀವು ಶೇಪ್ ತಕೋರಿ. ನೀವು ಲೈನಿಂಗ್ ಬೇಕಾದರೂ ಹಾಕೋಬೋದು ಇದಕ್ಕೆ, ನಿಮ್ಮ ಇಷ್ಟ. ಲೈನಿಂಗ್ ಬ್ಯಾಡ ಅಂದ್ರೂ ನಡಿತೈತಿ, ಲೈನಿಂಗ್ ಹಾಕಿದ್ರೂ ನಡಿತೈತಿ. ಕಾಟನ್ ಲೈನಿಂಗ್ ಹಾಕಿದ್ರೆ ಚಲೋ ಅನಿಸ್ತೈತಿ. ಇದಕ್ಕೆ ಈಗ ನೆಕ್ ಬಿಡ್ತಾ ಅಷ್ಟೇ ಇಟ್ಕೊಂಡಿನಿ ನಾನು. ಡೀಪ್ ಏನೈತಿ ಮೂರುವರೆ ಇಂಚ್ ಇಟ್ಕೊಂಡಿನಿ.
ಇದನ್ನು ನೀವು ನೆಕ್ ಯಾವ ಥರ ಹಾಫ್ ನೆಕ್ ಇಡ್ತಿರೋ ಫುಲ್ ಕಾಲರ್ ಇಡ್ತಿರೋ ಡಿಸೈಡ್ ಮಾಡ್ಕೋಬೇಕಾಕತಿ. ಇದು ನೆಕ್ ಏನೈತಿ ನಾನು ಆಮೇಲೆ ಕಟಿಂಗ್ ಮಾಡ್ಕೋತೀನಿ ಸ್ಟಿಚ್ ಮಾಡುವಾಗ. ಸ್ಟಿಚಿಂಗ್ ವಿಡಿಯೋ ಬೇಕಾದ್ರೆ ನೀವು ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗೆ ಈ ಕಟಿಂಗ್ ಮೆಥಡ್ ಇಷ್ಟ ಆಗಿತ್ತಂದ್ರೆ, ನಿಮಗೆ ತಿಳಿದಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮಗೇನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ ಕೇಳ್ರಿ. ಇವಾಗ ಸ್ಲೀವ್ಸ್ ಹಾಕೋನು, ಪಟಾಪಟ್ ಅಂತೇಳಿ ಸ್ಲೀವ್ಸ ತೋರಿಸ್ತೀನಿ ನಿಮ್ಗೆ. ಈ ಒಂದೇ ವಿಡಿಯೋದಾಗನ ಮೆಜರ್ಮೆಂಟ್ ಯಾವ ರೀತಿ ತೊಗೋಬೇಕು, ಟಾಪ್ ಕಟಿಂಗ ಪ್ಯಾಂಟ್ ಕಟಿಂಗ ಎಲ್ಲನೂ ತೋರಿಸ್ಕೊಡ್ತೀನಿ ನಿಮ್ಗೆ. ಇವಾಗ ನಾಲ್ಕು ಫೋಲ್ಡ್ ಮಾಡಿ ಹಾಕೊಂಡೀನಿ ನಾನು ಸ್ಲೀವ್ಸ. ಎರಡು ಸ್ಲೀವ್ಸ್ನು ಒಟ್ಟಿಗೆನ ಫೋಲ್ಡ್ ಮಾಡ್ಕೊಂಡೀನಿ. ಇವಾಗ ಸ್ಲೀವ್ಸ್ ಉದ್ದ ಎಂಟು ಇಂಚ್ ಐತಿ, ನಾವು ಒಂಬತ್ತು ಇಂಚ್ ಉದ್ದ ಇಟ್ಕೋಬೇಕು. ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಇಟ್ಕೋಬೇಕು. ಎಂಟು ಇಂಚಿಗೆ ಒಂದು ಇಂಚ ಪ್ಲಸ್ ಮಾಡ್ಕೊಂಡ ಒಂಬತ್ತು ಇಂಚ್ ಹಾಕೋಬೇಕು. ಇವಾಗ ಕಚ್ಚಾ ಸ್ವಲ್ಪ ನಾನು ಕೆಳಗೇನು ಕಚ್ಚಾ ಇರ್ತಲ್ಲ, ರಫ್ ಇರ್ತದಲ್ಲ, ಆ ಕಚ್ಚಾಕ ಒಂದು ಮಾರ್ಕ್ ಹಾಕೊಂಡೀನಿ. ಆಮೇಲೆ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡೀನಿ. ಇವಾಗ ಇದನ್ನ ಸ್ಟ್ರೇಟ್ ಲೈನ್ ಹಾಕೊಳ್ಳೋನು, ಇದನ್ನು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ. ಈಗ ಹಾಕೊಂಡ ಇವಾಗ ನಾನು ಎರಡೂವರೆ ಇಂಚ್ ಅಷ್ಟೇ ಇಳಿಸ್ಕೊಳಕತ್ತೀನಿ ನನ್ನ ಕೆಳಗೆ. ಬಗಲ್ ಏನೈತಿ ಆರೂವರೆ ಇಂಚ್ ಐತಲ್ಲ, ಈಗ ಆರೂವರೆಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಈ ಥರ ನೀವು ಸ್ವಲ್ಪ ಟೇಪ ಬೆಂಡ್ ಮಾಡಿ ಆದ್ರೂ ಹಾಕೋಬೋದು, ಸ್ಟ್ರೇಟ್ನು ಹಾಕೋಬೋದು. ಇವಾಗ ಶೇಪ್ ಕೊಡೋಣ ನಾವು, ಸ್ಲೀವ್ಸ್ ಶೇಪ್ ಕೊಡೋಣ. ಈ ಶೇಪ್ ಕೊಟ್ಟಿಂದ ನಮ್ದು ಸ್ಲೀವ್ ಲೂಸ್ ಐತೆ ಎಷ್ಟು ನೋಡ್ಕೊಂಡ ಅದಕ್ಕೆ ಅರ್ಧ ಭಾಗ ಮಾಡಿ ಅದಕ್ಕೊಂದು ಹಾಫ್ ಇಂಚ್ ಸೇರಿಸ್ಕೋಬೇಕು ನಾವು. ಎಕ್ಸ್ಟ್ರಾ ಏನೈತಿ ಮಾರ್ಜಿನ ದೀಡ್ ಇಂಚ್ ಹಾಕೋಬೇಕು. ಇವಾಗ ಇವಕ್ಕೆ ಮಾರ್ಕ್ ಸೇರಿಸ್ಕೊಳ್ಳೋಣ ಇವನ್ನ. ಇವಾಗ ರಫ್ ನಾನು ಕಟ್ ಮಾಡಿ ತೆಗೆದ ಸ್ಲೀವ್ ಶೇಪ್ ತಗೋತನು. ವಿಡಿಯೋ ಒಂಚೂರು ಲೆಂತಿ ಆಗೈತಿ, ಆದರೂ ಪರವಾಗಿಲ್ಲ, ನಿಮಗೆಲ್ಲ ಒಂದೇ ವಿಡಿಯೋದಾಗ ಸಿಗುವಂಗನ ನಾನು ಕಟ್ ಮಾಡೀನಿ. ಸ್ವಲ್ಪ ಏನ ಜಲ್ದಿ ಜಲ್ದಿ ತೋರ್ಸೀನಿ ನಿಮ್ಗೆ. ಭಾಳ ಸ್ಲೋ ಆಗಿ ಹೇಳ್ಕೊತ ಕೂತ್ರೆ ವಿಡಿಯೋ ಲೆಂತಿ ಆಗತ್ತಲ್ಲ, ಹಾಗಾಗಿ ಒಂದೇ ವಿಡಿಯೋದಾಗನ ಎಲ್ಲನೂ ಆಗಲಿ ಅಂತ ಹೇಳಿನ ಈ ವಿಡಿಯೋ ಮಾಡೀನಿ. ಇವಾಗ ಶೇಪ್ ತೊಗೊಳ್ಳೋಣ, ಮುಂಭಾಗ ಶೇಪ್ ತೊಗೊಳಕ್ತೀನಿ ಸ್ಲೀವ್ಸದ್ದು. ಸ್ಲೀವ್ಸ ರೆಡಿ ಆಯ್ತು. ನೆಕ್ಸ್ಟ್ ಏನೈತಿ ಪ್ಯಾಂಟ್ ಹೇಳ್ಕೊಡ್ತೇನೆ ನಿಮ್ಗೆ. ಇದಕ್ಕೆ ಕಾಲರ್ ಅದು ಇನ್ನೂ ಏನೇನೋ ಐತಿ ಸ್ಟಿಚಿಂಗ್ ಮಾಡುವಾಗ ನಿಮಗೆ ಬೇಕಂದ್ರೆ ಸ್ಟಿಚಿಂಗ್ ವಿಡಿಯೋ ಆಲ್ರೆಡಿನೂ ಹಾಕಿ ನಾನು. ಇಲ್ಲ ನಮ್ಗೆ ಸಣ್ಣ ಇದು ಕಟ್ಟಿಂಗ್ದ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ಅದನ್ನು ಸ್ಟಿಚಿಂಗ್ ವಿಡಿಯೋ ಮಾಡೋನು. ಈಗ ಪ್ಯಾಂಟ್ ಯಾವ ರೀತಿ ಕಟ್ ಮಾಡೋದು ಅಂತೇಳಿ ಫಟಾಫಟ್ ನೋಡ್ಕೊಳ್ಳೋಣ.
ಈ ಥರ ನಾಲ್ಕು ಫೋಲ್ಡ್ ಮಾಡಿ ಹಾಕೋರಿ. ಅಂಚು ಅಂಚು ಒಂದು ಸೈಡಿಗೆ ಈ ಕಡೆ ಇರಲಿ, ಆ ಕಡೆ ಏನೈತಿ ಫೋಲ್ಡೆಡ್ ಸೈ ಫೋಲ್ಡೆಡ್ ಸೈಡ್ ಇರಬೇಕು, ನಮ್ಮ ಕಡೆ ಫೋಲ್ಡೆಡ್ ಸೈಡ್ ಇರಬೇಕು, ಈ ಕಡೆ ಓಪನ್ ಇರಬೇಕು. ಲೆಂತ್ ಎಷ್ಟೈತೆ ಅಂದ್ರೆ ತರ್ಟಿ ತ್ರೀ ಐತಿ ಇದು ಪ್ಯಾಂಟಿನ length. Thirty three thirty three ಏನೈತಲ್ಲ ಅದನ್ನು ಸೇಮ್ ಇಟ್ಕೊಳ್ಳು. ಆದ್ರೆ ಏನು ಆರು ಇಂಚ್ ಮೈನಸ್ ಮಾಡ್ಬೇಕು ಮ್ಯಾಲ. ಆರು ಇಂಚ್ ಟೇಪ ಬಟ್ಟೆ ಬಿಟ್ಟು ಆ ಕಡೆ ಇಟ್ಕೊಂಡ ನೀವು ಒಂದು ಮಾರ್ಕ್ ಹಾಕೋರಿ ತರ್ಟಿ ತ್ರೀ ಇಂಚಿಗೆ ಒಂದು. ಆಮೇಲೆ ತ್ರೀ ಇಂಚ್ ಒಂದು ಎಕ್ಸ್ಟ್ರಾ ಹಾಕೋಬೇಕು. ತ್ರೀ ಇಂಚ್ ಯಾಕೆ ಎಕ್ಸ್ಟ್ರಾ ಅಂದ್ರೆ ಕೆಳಗೆ ಕ್ಯಾನ್ವಾಸ್ ಹಾಕಿ ಡಬಲ್ ಫೋಲ್ಡ್ ಮಾಡೋಕೆ ತ್ರೀ ಇಂಚ್ ಬೇಕು. ಬಟ್ಟೆ ಇತ್ತಂದ್ರೆ ತ್ರೀ ಇಂಚ್ ಇಟ್ಕೋರಿ, ಬಟ್ಟೆ ನಿಮ್ಗೆ ಇರಲಿಲ್ಲ ಅಂದ್ರೆ ಎರಡು ಇಂಚ್ ಆದ್ರೂ ಇಟ್ಕೋಬೋದು ಒಂದು ಸಲ ಫೋಲ್ಡ್ ಮಾಡ್ಕೊಳಕ್ಕೆ. ನಾ ಪ್ರತಿ ಸಲ ಎರಡು ಸಲ ಫೋಲ್ಡ್ ಮಾಡಿ ಮಾಡ್ತೇನೆ ನಾನು. ತ್ರೀ ಇಂಚ್ ಇಟ್ಕೊಂಡ ಎರಡು ಸಲ ಫೋಲ್ಡ್ ಮಾಡ್ತೇನೆ ನಾ ಕ್ಯಾನ್ವಾಸ್ ಮೇಲೆ ಬಟ್ಟೆ. ನೀವು ಎರಡು ಒಂದು ಇಂಚುನು ಫೋಲ್ಡ್ ಮಾಡ್ಕೋಬೋದು ಒಂದು ಸಲನು. ಇವಾಗ ನಾನು ಇಲ್ಲೇ ಕೆಳಗೆ ಬಾಟಮ್ ಕೆಳಗೆ ಏಳು ಇಂಚ್ ಹಾಕೊಂಡೀನಿ ನಾನು. ಆಮೇಲೆ ಈ ಕಡೆನೂ ಆರು ಇಂಚ್ ಮತ್ತು ಮ್ಯಾಲೆ ಮೈನಸ್ ಮಾಡಿ ಇಲ್ಲೇ ನಾನು ಹದಿನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊಳಕತ್ತೀನಿ. ಆ ಕಡೆ ಆರು ಇಂಚ್ ಮೈನಸ್ ಮಾಡಲೇಬೇಕು ಅದನ್ನು. ಆ ಕಡೆ ಹೆಂಗೆ ತೊಗೊಂಡು ಈ ಕಡೆನೂ ಆರು ಇಂಚ್ ಮೈನಸ್ ಮಾಡಿ ಸೀಟ್ ತೊಗೋಬೇಕು ನಾವು. ಸೀಟ್ ಎಷ್ಟು ಇಳಿಸ್ಕೊಂಡಿನಿ ಅಂದ್ರೆ ಹದಿನಾಲ್ಕು ಇಂಚ್ವರೆಗೂ ಇಳಿಸ್ಕೊಂಡಿನಿ, ಆರು ಇಂಚ್ ಮೈನಸ್ ಮಾಡಿ. ಇವಾಗ ಇದಕ್ಕೆ ಇದಕ್ಕೆ ನಾವು ಮಾರ್ಕ್ ಹಾಕೊಳ್ಳೋಣ. ಈ ಥರ ನೀವು ಸ್ಟೇಟ್ ಸ್ಕೇಲಿನೂ ಹಾಕೋಬೋದು, ಇಲ್ಲ ಶೇಪರ್ ಸ್ಕೇಲ್ ಸಿಗ್ತಾವಲ್ಲ, ಶೇಪರ್ ಸ್ಕೇಲ್ ಜೊತೆನೂ ನೀವು ಮಾರ್ಕ್ ಹಾಕೋಬೋದು. ನೀವು ಇರಲಿಲ್ಲ ಅಂದ್ರೂ ಏನು ಪರವಾಗಿಲ್ಲ, ನೀವು ಸ್ಟೇಟ್ ಸ್ಕೇಲಿನ ಹಾಕೋಬೋದು. ಈ ಥರ ಪ್ಯಾಂಟಿನ ಮಾರ್ಕ್ ಹಾಕೋಬೇಕು. ಈ ಥರ ನೀವು ಅದಿರಲಿಲ್ಲ ಅಂದರೂ ಸ್ಟೇಟ್ ಆದ್ರೂ ಹಾಕೋಬೋದು. ಇವಾಗ ಇದನ್ನು ಕಟ್ ಮಾಡೋಣ. ಕಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ನಡದ ಶೇಪ್ನು ಹೇಳ್ಕೊಡ್ತೀನಿ. ನಿಮ್ಗೆ ನಡ್ಪಟ್ಟಿ ತೊಗೋತಿಲ್ಲ ನಾವು, ನೇಪಾ ಪಟ್ಟಿ ಮ್ಯಾಲೆ ಏನು ಆರು ಇಂಚ್ ನಾವು ಮೈನಸ್ ಮಾಡಿದ್ದೀವಲ್ಲ ಅದನ್ನು ನಾ ಈಗ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಇಲ್ಲಿ ಮ್ಯಾಲೆ ಏನು ಆರು ಇಂಚ್ ಮೈನಸ್ ಮಾಡಿದ್ದೀವಲ್ಲ ಆ ಆರು ಇಂಚನ್ನ ನಾವು ಇಲ್ಲೇ ಪಟ್ಟಿ ತೊಗೋಬೇಕು. ಆರು ಇಂಚಿಗೆ ಎರಡು ಇಂಚ್ ಸೇರಿಸ್ಕೋಬೇಕು. ಫಸ್ಟಿಗೆ ನಾನು ಅಂಚಿಗೆ ಒಂದು ಮಾರ್ಕ್ ಹಾಕೊಂಡೀನಿ, ಅಂಚು ತೆಗೆದು ಹೋಗಿತ್ತು ನಾ ಅದನ್ನು ಕಟ್ ಮಾಡಿ. ಎಂಟು ಇಂಚಿಗೆ ಮಾರ್ಕ್ ಹಾಕೊಂಡೀನಿ ನಾನು. ಆರಕ್ಕೆ ಎರಡು ಇಂಚ ಪ್ಲಸ್ ಮಾಡ್ಕೋಬೇಕಿಲ್ಲೇ, ಯಾಕಂದ್ರೆ ಮ್ಯಾಲ ಲಾಡಿ ಎಲ್ಲ ಹಾಕಕ್ಕೆ ನಮಗೆ ಮಡ್ಚಾಕ್ ಬೇಕಲ್ಲ. ಸೀಟ್ ರೌಂಡ್ ಎಷ್ಟೈತಲ್ಲ ಅದ್ರಾಗ ನಾಲ್ಕು ಭಾಗ ಮಾಡ್ಕೋಬೇಕು. ಈಗ ಫಸ್ಟ ನಾಲ್ಕನೇ ಒಂದು ಭಾಗ ಇಡಬೇಕಿಲ್ಲೇ. Twenty eight inch seat round ಐತಲ್ಲ, ಏಳು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು ನಾವು ನಾಲ್ಕು ಭಾಗಕ್ಕೆ. ಎಕ್ಸ್ಟ್ರಾ ಏನೈತಿ ನೀವು ಐದು ಇಂಚ್ವರೆಗೂ ಎಕ್ಸ್ಟ್ರಾ ಇಟ್ಕೋಬೇಕು. ಸ್ಟಿಚಿಂಗ್ ಮಾರ್ಜಿನ ಮತ್ತು ಲೂಸ್ಗೋಸ್ಕರ ಬೇಕಾಕತಿ.
ಇದು ನಾಲ್ಕು ಫೋಲ್ಡ್ ಆಗಿರೋದ್ರಿಂದ ಎರಡು ಇಂಚ್ ಎರಡೂವರೆ ಇಂಚ್ ಅಷ್ಟೇ ಇಟ್ಕೋರಿ. ನಾವು ಡಬಲ್ ಫೋಲ್ಡ್ ಮಾಡಿದಾಗ ಐದು ಇಂಚ್ ಇಟ್ಕೋತೀವಲ್ಲ, ಒಂದು ಸ್ವಲ್ಪ ಕನ್ಫ್ಯೂಸ್ ಆತಿದು. ಇಲ್ಲೇ ಎರಡೂವರೆ ಇಂಚ್ ಹಾಕೋಬೇಕು ನೀವು. ನಾಲ್ಕು ಪದರದಾವ ಇವು ಬಟ್ಟೆ, ನಾಲ್ಕು ಲೇಯರ್ ಇರೋದ್ರಿಂದ ಎರಡೂವರೆ ಇಂಚ್ ಹಾಕೋರಿ. ಹಾಕೊಂಡ ಇವಾಗ ಮಾರ್ಕ್ ಹಾಕೋನು. ಚೌಕ್ ಒಂಥರ ಒಂದು ಚೌಕ್ ಬಾಕ್ಸ್ ಥರ ಮಾಡ್ಕೋರಿ. ಮಾಡ್ಕೊಂಡ ಇವಾಗ ಕಟ್ ಮಾಡಿದ್ರೆ ಮುಗೀತು. ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ, ಆಮೇಲೆ ಕೋಟ್, ಇದ್ರ ಮೇಲೆ ಕೋಟ್ ಹಾಕೋದಲ್ಲ ಮಕ್ಕಳು, ಆ ಕೋಟ್ ವಿಡಿಯೋನು ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಾನು. ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಇದ್ರ ನೆಕ್ಸ್ಟ್ ವಿಡಿಯೋ ಏನೈತಿ, ನೆಕ್ಸ್ಟ್ ಸ್ವಲ್ಪ ಹೇಳ್ಕೊಡ್ತೇನೆ ನಿಮ್ಗೆ. ಯಾಕಂದ್ರೆ ದೊಡ್ಡ ಟಾಪಿಗೂ ಚಿಕ್ಕ ಟಾಪಿಗೂ ಸ್ವಲ್ಪ ಡಿಫ್ರೆನ್ಸ್ ಇರ್ತೈತಿ. ಆ ನೆಕ್ ಹೇಳ್ಕೊಡ್ತೇನೆ ನಿಮಗೆ ಫಸ್ಟ. ಆಮೇಲೆ ಪ್ಯಾಂಟ್ ಅಂತೂ ನಿಮ್ಮ ಸ್ಟಿಚಿಂಗ್ ವಿಡಿಯೋ ಆಲ್ರೆಡಿ ಹಾಕೀನಿ, ಅದ್ರ ಲಿಂಕ್ ಹಾಕಿರ್ತನು, ಬಾಕ್ಸ್ನ್ಯಾಗ ಚೆಕ್ ಮಾಡಿರಿ, ಕಮೆಂಟ್ ಬಾಕ್ಸ್ನ್ಯಾಗ. ನೆಕ್ಸ್ಟ್ ಕೋಟ್ ವಿಡಿಯೋ ಇರ್ತೈತಿ. Thanks for watching, take care.